ಇಂದು ಕುಂಭಕ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷ ಕುಂದೂರು ಅಶೋಕ್ ಸುದ್ದಿಗೋಷ್ಠಿ ನಡೆಸಿ, ಜಿಲ್ಲೆಯಲ್ಲಿ ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಅಕ್ಷರ ಸಂಸ್ಕೃತಿ ಉಳಿಸುವ ನಿಟ್ಟಿನಲ್ಲಿ ತಾವು ರಚಿಸಿರುವ ಪಾಳೆಯಪಟ್ಟು ಕಾದಂಬರಿ ಜನವರಿ 25ರಂದು ಬೆಳಗ್ಗೆ 11 ಗಂಟೆಗೆ ಎಂಎಲ್ವಿ ರೋಟರಿ ಹಾಲ್ನಲ್ಲಿ ಲೋಕಾರ್ಪಣೆಗೊಳ್ಳಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐಐಪಿ ಪ್ರಕಾಶನ ಮತ್ತು ಕರ್ನಾಟಕ ವಿಕಾಸರಂಗ ಕುಂಭಕ ಸಾಂಸ್ಕೃತಿಕ ಪ್ರತಿಷ್ಠಾನ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕಾದಂಬರಿ ಬಿಡುಗಡೆಯಾಗುತ್ತಿದ್ದು, ಈ ಸಂದರ್ಭದಲ್ಲಿ ಕನ್ನಡಕ್ಕಾಗಿ ದುಡಿದ ಇಬ್ಬರು ಮಹನೀಯರಿಗೆ ಕುಂಭಕ ಸಾಹಿತ್ಯ ಸಿರಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಗುವುದು ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನ ಐಐಪಿ ಪ್ರಕಾಶನದ ಅಧ್ಯಕ್ಷ ನಂಜೇಶ್ ಬೆಣ್ಣೂರು ವಹಿಸಲಿದ್ದಾರೆ. ಈ ಪುಸ್ತಕದ ಬೆಲೆಯನ್ನು 400 ರುಗೆ ನಿಗದಿಪಡಿಸಿದ್ದು, ಬಿಡುಗಡೆಯ ದಿನ ಓದುಗರಿಗಾಗಿ 300 ರುಗಳಿಗೆ ನೀಡುವುದಾಗಿ ತಿಳಿಸಿದರು. ಪುಸ್ತಕವನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ನೃಪತುಂಗ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರಾದ ನಾಡೋಜ ಕುಂ ವೀರಭದ್ರಪ್ಪ ಲೋಕಾರ್ಪಣೆ ಮಾಡುತ್ತಿದ್ದು, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕ HD ತಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯರುಗಳಾದ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ, ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ ಬರಲಿದ್ದಾರೆಂದು ತಿಳಿಸಿದರು.
IIP ಪ್ರಕಾಶನ ಮತ್ತು ಕರ್ನಾಟಕ ವಿಕಾಸ ರಂಗ ಕುಂಭಕ ಸಾಂಸ್ಕೃತಿಕ ಪ್ರತಿಷ್ಠಾನದ ಆಶ್ರಯದಲ್ಲಿ ಬಹಳ ಮುಖ್ಯವಾಗಿ ಮೂರು ಕಾರ್ಯಕ್ರಮಗಳನ್ನು ದಿನಾಂಕ 25/1/2026 ಭಾನುವಾರದಂದು ಬೆಳಿಗ್ಗೆ MLV Rotary Hall TMS ಶಾಲೆಯ ಆವರಣದಲ್ಲಿರ್ತಕ್ಕಂತಹ ಸ್ಥಳದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಜರುಗ್ತಾ ಇದೆ. ವಿಶೇಷವಾಗಿ IIP ಪ್ರಕಾಶನ ಚಿಕ್ಕಮಗಳೂರಿನಲ್ಲಿ ಒಂದು ಪುಸ್ತಕ ಸಂಸ್ಕೃತಿಯನ್ನು ಪ್ರಸರಣ ಮಾಡುವಂತಹ ಕೆಲಸವನ್ನು, ಪವಿತ್ರವಾದ ಕೆಲಸವನ್ನು ಮಾಡ್ತಾಯಿದೆ. ಸೊ ಈ ಬಾರಿ ಒಂದು ಪುಸ್ತಕದ ಪ್ರಕಾಶನವನ್ನು ಮಾಡಬೇಕು ಅಂತ ಹೇಳಿ ನನ್ನ ಕಾದಂಬರಿಯನ್ನು ಅವರ ಕೈಗೆತ್ತಿಕೊಂಡು ಸುಮಾರು ಒಂದು ವಾರಗಳ ಕಾಲ ಅಧ್ಯಯನ ಮಾಡಿ ಈ ಒಂದು ಕಾದಂಬರಿಯನ್ನು ಅಥವಾ ಪುಸ್ತಕವನ್ನು ನಮ್ಮ ಪ್ರಕಾಶನದಿಂದ ನಾವು ಪ್ರಕಟ ಮಾಡ್ತೀವಿ ಅಂತಕ್ಕಂಥ ಒಂದು ಒಳ್ಳೆಯ ಸುದ್ದಿಯನ್ನು ನನಗೆ ಕೊಟ್ಟರು. ನಾನೊಬ್ಬ ಲೇಖಕನಾಗಿ ಸಾಹಿತ್ಯ ವಲಯದಲ್ಲಿ, ಅಕಾಡೆಮಿಕ್ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥವನು ಆಗಿ ನನಗೆ ಬಹಳ ಸಂತೋಷವನ್ನು ಕೊಡ್ತು. ನಮ್ಮೂರಿನಲ್ಲಿ ಒಂದು ಪ್ರಕಾಶನ ಇದೆ, ಲೇಖಕರನ್ನು ಬರಹಗಾರರನ್ನು ಬೆಂತಟ್ಟತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದೆ ಅಂದಾಗ ಅದು ವಿಶೇಷವಾಗಿ ಪುಸ್ತಕವನ್ನು ಪ್ರಕಟ ಮಾಡಲಿಕ್ಕೆ ಒಬ್ಬ ಲೇಖಕನಿಗೆ, ಕವಿಗೆ ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ನನಗೂ ಗೊತ್ತು, ಸ್ವತಃ ನಿಮಗೆಲ್ಲರಿಗೂ ಗೊತ್ತು ಪತ್ರಕರ್ತರಾಗಿ. ಇಂಥ ಸಂದರ್ಭದಲ್ಲಿ ಒಂದು ಪುಸ್ತಕವನ್ನು ಪ್ರಕಾಶನವನ್ನು ಮಾಡ್ತೀವಿ ನಾವು ಅಂತ ಹೇಳಿ, ಪ್ರಕಟ ಮಾಡ್ತೀವಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಸೊ ಪುಸ್ತಕ ಅತ್ಯಂತ ಅಂದವಾಗಿ ಮುದ್ರಣ ಆಗಿದೆ. ಈ ಪುಸ್ತಕಕ್ಕೆ ಬೆನ್ನುಡಿಯನ್ನು ನಾಡಿನ ಖ್ಯಾತ ಕಾದಂಬರಿಕಾರರು, ಕತೆಗಾರರು ಮತ್ತು ನೃಪತುಂಗ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರಾದಂತಹ ಒಬ್ಬ ಶ್ರೇಷ್ಠ ಸಾಹಿತಿ ಈ ನಾಡಿನಲ್ಲಿ ಕುಂ ವೀರಭದ್ರಪ್ಪ ಅಂತಕ್ಕಂಥವ್ರು ಅದನ್ನು ಬಿಡುಗಡೆ ಮಾಡ್ತಾರೆ, ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಮತ್ತು JNVಯ ಪ್ರೊಫೆಸರು ಹಾಗೂ ಬಹುಶ್ರುತ ವಿದ್ವಾಂಸರಾದಂತಹ ಪುರುಷೋತ್ತಮ ಬಿಳಿಮಲೆಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸೊ ಇದರ ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಕಾಶಕರಾದಂತಹ ನಂಜೇಶ್ ಬೆಣ್ಣೂರವರು ವಹಿಸ್ಕೊಂಡಿದ್ದಾರೆ. ಹಾಗೆಯೇ ಸಾಹಿತ್ಯ ಸಂಸ್ಕೃತಿ ಜೊತೆಗೆ ಸಂಪರ್ಕವನ್ನಿಟ್ಕೊಂಡು ಕೆಲಸ ಮಾಡ್ತಕ್ಕಂತಹ, ರಾಜಕಾರಣದ ಮಧ್ಯೆಯೂ ಅನೇಕ ರೀತಿಯಲ್ಲಿ ಸಾಂಸ್ಕೃತಿಕ ಅಭಿವೃದ್ಧಿಯನ್ನು ಉಳಿಸ್ಕೊಂಡಿರ್ತಕ್ಕಂತಹ ನಮ್ಮ ಜಿಲ್ಲೆಯ ಸ್ಥಳೀಯ ಶಾಸಕರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರುಗಳಾದಂತಹ HD ತಮ್ಮಯ್ಯನವರು ಮತ್ತು ಮಾನ್ಯ CT ರವಿಯವರು, ಹಾಗೆಯೇ ಭೋಜೇಗೌಡರು ಸಹಿತ ನಮ್ಮ ಜೊತೆಗಿದೆ. ಮಾಜಿ ಶಾಸಕರಾದಂಥ ಮತ್ತು ಸಾಹಿತ್ಯ ಪ್ರಿಯತೆಯನ್ನು ಬೆಳೆಸ್ಕೊಂಡಿರ್ತಕ್ಕಂತಹ MP ಕುಮಾರಸ್ವಾಮಿಯವರು ಸಹಿತ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಸೊ ಇದರ ಜೊತೆಗೆ ನಾನು ಕುಂಭಕ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ, ಕುಂದೂರು ಭದ್ರಮ್ಮ ಕಲ್ಲೇಗೌಡ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ ಪ್ರತಿ ವರ್ಷ ಈ ಜಿಲ್ಲೆಯಲ್ಲಿ ಒಬ್ಬ ಲೇಖಕನಿಗೆ ಅಥವಾ ಕವಿಗೆ ನಾನೇ ಗುರುತಿಸ್ಬಿಟ್ಟು ಇವರು ಇವತ್ತು ಈ ವರ್ಷಕ್ಕೆ ಈ ಪ್ರಶಸ್ತಿಗೆ ಇವರು ಅರ್ಹರಿದ್ದಾರೆ ಮತ್ತು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಲಯದಲ್ಲಿ ಏನಾದರೂ ಒಂದಷ್ಟು ಎಲೆಮರೆ ಕಾಯಿಯಂತೆ ಕೆಲಸ ಮಾಡ್ತಾ ಇರ್ತಾರೆ, ಇವ್ರನ್ನ ಗುರುತಿಸ್ಬೇಕು ಅಂತೇಳಿ ಪ್ರತಿ ವರ್ಷ ನಾನು ಅದನ್ನು ಗುರುತಿಸ್ತಾ ಇದ್ದೀನಿ. ಹೀಗೆ ಒಬ್ಬೊಬ್ಬ ಲೇಖಕರನ್ನ, ಸಾಹಿತಿಗಳನ್ನು, ಜಿಲ್ಲೆಯ ಸಾಹಿತಿಗಳಿಗೆ ಮಾತ್ರ ಇದು ಸೀಮಿತ ಈ ಪ್ರಶಸ್ತಿ. ಈ ಬಾರಿ ತರೀಕೆರೆಯ ಮನಸುಳಿ ಮೋಹನ್ ಅಂತಕ್ಕಂತಹ ಒಬ್ಬ ಲೇಖಕರು ಒಂದೆರಡು ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ ಮತ್ತು ಇವತ್ತು ಮುಖಪುಸ್ತಕದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಸಕ್ರಿಯವಾಗಿ ತಮ್ಮ ಬರವಣಿಗೆಯ ಮೂಲಕ ಗುರುತಿಸ್ಕೊಳ್ತಕ್ಕಂತಹ ಮತ್ತು ಬರವಣಿಗೆಗಳು ಅತ್ಯಂತ ಅರ್ಥಪೂರ್ಣವಾಗಿರುವಂತಹ, ಮುಖಪುಸ್ತಕದಲ್ಲಿ ಅತ್ಯಂತ ಹೆಚ್ಚು ಇಷ್ಟಗಳನ್ನು ಒತ್ತುವಂತಹ ಒಂದು ಪ್ರಭಾವವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಲೇಖಕ, ಅಂಥವರಿಗೆ ನಮ್ಮ ಒಂದು ಪ್ರತಿಷ್ಠಾನ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದೆ. ಕುಂಭಕ ಸಾಹಿತ್ಯ ಸಿರಿ ಪ್ರಶಸ್ತಿ 2026 ಅವರಿಗೆ ಪ್ರದಾನ ಮಾಡ್ತಾ ಇದ್ದೀವಿ. ಮತ್ತು ಇದೇ ಸಂದರ್ಭದಲ್ಲಿ ಕರ್ನಾಟಕ ವಿಕಾಸ ರಂಗದ ಅಡಿಯಲ್ಲಿ ನಾವು ಕನ್ನಡಕ್ಕಾಗಿ ದುಡಿದವರು ಅಂತಕ್ಕಂತಹ ಒಂದು ಮಾಲಿಕೆ ಅಡಿಯಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ನಾನು ಕಳೆದ 6 ತಿಂಗಳಿನಿಂದ ಕರ್ನಾಟಕ ವಿಕಾಸ ರಂಗದ ಜಿಲ್ಲಾಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದರು ಬೆಂಗಳೂರಿನ ಸಂಘಟನೆಯೊಂದು. ಹಾಗಾಗಿ ಇದು ಏನು ಕರ್ನಾಟಕ ವಿಕಾಸ ರಂಗ ಅಂತ ಹೇಳಿದರೆ, ಕನ್ನಡದ ಕೆಲಸಗಳನ್ನು ಮಾಡುವಂಥದ್ದು, ಕನ್ನಡದ ಸಂಘಟನೆಯನ್ನು ವಿಶೇಷವಾಗಿ ಮಾಡ್ತಕ್ಕಂಥವ್ರನ್ನ ಗುರುತಿಸೋವಂಥದ್ದು, ಅವರ ಅನುಭವಗಳನ್ನ ಹಂಚಿಕೊಳ್ಳುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾ ಬರ್ತಾಯಿದ್ದೀನಿ. ಈಗಾಗಲೇ ಈಗ ಈ ರೀತಿಯ ಸನ್ಮಾನ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ ವ್ಯಕ್ತಿ ಜಗದೀಶ್ ಮರಾಬೈಲ್ ಅಂತಕ್ಕಂಥವ್ರು. ಅವರು ಕನ್ನಡದ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಸಕ್ರಿಯವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅಂಥವ್ರು ನಾವು ಯಾಕೆ ಗುರುತಿಸ್ತೀವಿ ಅಂತ ಹೇಳಿದರೆ, ಕನ್ನಡದ ಕೆಲಸ ಅಂತ ಹೇಳಿದರೆ ಕವಿಗಳು, ಲೇಖಕರು, ಸಾಹಿತಿಗಳು ಎಲ್ಲಾದರೂ ಅವ್ರನ್ನ ಕರೆದು ಉಪನ್ಯಾಸ ಕೊಡಿಸ್ತಾರೆ, ಸನ್ಮಾನ ಮಾಡ್ತಾರೆ, ಅಭಿನಂದನೆ ಮಾಡ್ತಾರೆ, ಪ್ರಶಸ್ತಿ ಕೊಡ್ತಾರೆ. ಆದರೆ ನಿಜವಾಗಿ ಕನ್ನಡದ ಕೆಲಸಕ್ಕೆ ಕುರ್ಚಿ ಹಾಕುವಂಥವ್ರು ಮತ್ತು ಬ್ಯಾನರ್ ಕಟ್ಟುವಂಥವ್ರು, ಹಾಗೆ ಬಾವುಟ ಹಿಡಿಯತಕ್ಕಂಥವ್ರು, ತಮ್ಮ ಸಮಯ ಕೊಟ್ಟು ಹಗಲು ರಾತ್ರಿ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂತಹ ಒಂದು ಏನಿದ್ದಾರೆ, ಏನು ಕಟ್ಟಾಳು ಅಂತ ಹೇಳ್ತೀವಲ್ಲ, ಕನ್ನಡದ ಕಟ್ಟಾಳು, ಅಂಥವ್ರನ್ನ ಸ್ಥಳೀಯವಾಗಿ ಸಹಿತ ನಾವು ಗುರುತಿಸಿ ಅವ್ರ ಹತ್ರ ಅವ್ರಿಗೆ ಗೌರವ ಸನ್ಮಾನ ಮಾಡೋದದ್ದು, ಅವರ ಅನುಭವಗಳನ್ನು ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು, ಮತ್ತು ಅವರಿಗೆ ಒಂದು ಗೌರವಪೂರ್ವಕವಾಗಿ ಸನ್ಮಾನ ಮಾಡಿ ಮುಂದೆ ನೀವು ಕನ್ನಡದ ಕೆಲಸಗಳನ್ನ ಮಾಡಿ ಕನ್ನಡದ ಬೆಳವಣಿಗೆಗೆ ನಿಮ್ಮಂಥವ್ರು ಬೇಕು ಅಂಥೇಳಿ ಬೆಂತಟ್ಟುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಅದು ಸಹಿತ ಆ ಕಾರ್ಯಕ್ರಮವೂ ಸಹಿತ ಆ ದಿವಸ ಜರುಗುತ್ತೆ. ಸೊ ಇನ್ನು ಉಳಿದಂತೆ ಒಂದಷ್ಟು ಸಂಗೀತದ ಕಾರ್ಯಕ್ರಮ ಇದೆ. ಸುಗಮ ಸಂಗೀತದ ಕಾರ್ಯಕ್ರಮ ಮಲ್ಲಿಗೆ ಸುಧೀರ್ ತಂಡದಿಂದ ನಾವು ಅವರು ನನ್ನದೇ ಕವಿತೆಯನ್ನು ರಾಗ ಸಂಯೋಜನೆ ಮಾಡಿ ಹಾಡ್ತಾರೆ ಮತ್ತು ಕೆಲವು ಕನ್ನಡದ ಗೀತೆಗಳನ್ನ ಆ ಕಾರ್ಯಕ್ರಮದಲ್ಲಿ ಹಾಡ್ತಾ ಇದ್ದಾರೆ. ಉಳಿದಂತೆ ಪುಸ್ತಕದ ಬಗ್ಗೆ ಹೇಳೋದಾದರೆ, ಸೊ ನಮ್ಮದು ಜಾವಣಿಗೆ ನಾಡು. ಜಾವಣಿಗೆ ನಾಡು 16 ಹಳ್ಳಿಗಳ ಒಂದು ಗುಂಪು. ಆ 16 ಹಳ್ಳಿಯಲ್ಲಿ ಸುಮಾರು ಒಂದು 2-3 ಶತಮಾನಗಳ ಹಿಂದೆ ಒಬ್ಬ ಪಾಳೆಗಾರ ಇದ್ದರು. ನಾವ್ಯಾರು ಕಣ್ಣಾರೆ ನೋಡಿಲ್ಲ. ಜನಗಳು ಕಟ್ಟೆ ಮೇಲೆ ಕೂತ್ಕೊಂಡು ಮಾತಾಡ್ತಾರೆ. ಅವರು ಹಂಗೆ ಯುದ್ಧ ಮಾಡಿದ್ರಂತೆ, ಅವರು ಇಂಥ ಕಡೆ ಹೋಗಿ ಪ್ರಶಸ್ತಿ ಸನ್ಮಾನಗಳನ್ನು ಪಡ್ಕೊಂಡು ಬಂದ್ರಂತೆ, ಮತ್ತು ಅವರು ರಾಜಿ ಪಂಚಾಯಿತಿ ನ್ಯಾಯವನ್ನು ಅತ್ಯಂತ ದಕ್ಷವಾಗಿ ಮಾಡ್ತಿದ್ರಂತೆ, ನ್ಯಾಯ ನಿಷ್ಠುರವಾಗಿದ್ದರಂತೆ. ಅವರ ಸುತ್ತ ಅನೇಕ ರೀತಿಯ ಸಂಚುಗಳು ಮತ್ತೊಂದಷ್ಟು ಎಲ್ಲವೂ ಆ ಕಾಲದಲ್ಲೂ ಸಹಿತ ನಡೀತಾ ಇತ್ತು. ಅಂಥದ್ರ ಮಧ್ಯೆ ಎಲ್ಲ ಅವರ ಆಡಳಿತ ನಡೆಸ್ಕೊಂಡು ಕೊನೆಗೆ ಅವರ ಅಂತ್ಯ ಒಂದು ರೀತಿಯಲ್ಲಿ ದುಃಖಾಂತ್ಯದಲ್ಲಿ ಆಗುವಂಥದ್ದೆಲ್ಲ ಅನೇಕ ವಿಷಯಗಳನ್ನು ಇದು ಮಾಡ್ತೀವಿ. ಅದು ಜೊತೆಗೆ ನಾಡಿನ ಭೌಗೋಳಿಕ ಚಿತ್ರಣ ಮತ್ತು ಸಾಂಸ್ಕೃತಿಕವಾದಂಥ ಪರಂಪರೆ ಮತ್ತು ಜನಪದೀಯ ಹಿನ್ನೆಲೆ, ಜನರ ಬದುಕವತ್ತು ಹೇಗಿತ್ತು ಅಂತಕ್ಕಂಥ ಸುಮಾರು ಒಂದೆರಡು ಶತಮಾನಗಳ ಹಿಂದಕ್ಕೆ ಹೋಗಿ ನಾನು ಅದನ್ನು ಒಂದಷ್ಟು ಕಾಲ್ಪನಿಕವಾಗಿ, ಕೇವಲ ನನ್ನ ಕಲ್ಪನೆಗೆ ಒಂದು ವಾಸ್ತವಿಕ ನೆಲೆಗಟ್ಟು ಅಂತ ಹೇಳಿದರೆ ಕೇವಲ 10%. ಕಟ್ಟೆ ಮೇಲೆ ಕೂತ್ಕೊಂಡು ಯಾರೋ ಮಾತಾಡ್ತಕ್ಕಂಥ ಹಿರಿಯರ ಅನುಭವಗಳನ್ನ ಕೇಳ್ಕೊಂಡು ಅದಕ್ಕೊಂದಷ್ಟು ಅದರ ಮೇಲೆ ಒಂದು ಕಾಲ್ಪನಿಕ ಸೌಧವನ್ನು ಕಟ್ಟಿರ್ತಕ್ಕಂಥದ್ದು ಕಾದಂಬರಿ. ಇದು ಯಾವುದನ್ನು ನಾನು ಸಂಶೋಧನಾತ್ಮಕ ಕೃತಿಯಾಗಿ ನಾನು ಯಾವುದೇ ದಾಖಲೆಗಳನ್ನು ಅಂಕಿಅಂಶ ಇಟ್ಕೊಂಡು ಬರೆದಿರ್ತಕ್ಕಂಥಲ್ಲ. ನಿಮಗೆ ಎಲ್ರಿಗೂ ಗೊತ್ತು, ಸಂಗೊಳ್ಳಿ ರಾಯಣ್ಣ ಒಬ್ಬ ಸ್ವಾತಂತ್ರ್ಯ ಪ್ರೇಮಿ, ಅಪ್ರತಿಮ ಹೋರಾಟಗಾರ ಅಂತ ನಮಗೆ ಗೊತ್ತು. ಆದರೆ ಎಲ್ಲೂ ಕೂಡ ಆತನ ಬಗ್ಗೆ ದಾಖಲೆ ಮಾಡಲಿಲ್ಲ ಇತಿಹಾಸದಲ್ಲಿ, ಬರವಣಿಗೆಯಲ್ಲಿ ಇರಲೇ ಇಲ್ಲ. ಮತ್ತು ಹೇಗೆ ಅದನ್ನು ಒಂದು ಆ ಇತಿಹಾಸವನ್ನು ಈಗ ಇತಿಹಾಸದ ಪುಟಕ್ಕೆ ಆತ ಸೇರಿದ ಅಂತ ಹೇಳಿದರೆ, ಆತನ ಬಗ್ಗೆ ಲಾವಣಿಯನ್ನು, ಹಾಡುಗಳನ್ನು ಜನರು ಹೊಲದಲ್ಲಿ ಹಾಡ್ತಾಯಿದ್ರು. ಅದನ್ನು ಸಂಗ್ರಹಿಸಿ ಆತ ಒಬ್ಬ ಸ್ವಾತಂತ್ರ್ಯಕ್ಕೋಸ್ಕರ, ದೇಶಕ್ಕೋಸ್ಕರ, ನಾಡಿಗೋಸ್ಕರ ಏನು ಹೋರಾಟ ಮಾಡ್ದ ಅಂತ ಹೇಳಿ ಇತಿಹಾಸ ಪುಟಗಳಲ್ಲಿ ಈಗ ಕಳೆದ 1-2 ದಶಕಗಳಿಂದ ಈಚೆಗೆ ಅವರು ದಾಖಲಾಗಿದ್ದಾರೆ. ಸೊ ಇದು ಹಾಗೇನೆ. ಸೊ ಇದೊಂದು ನಮ್ಮ ನಾಡಿನ ಒಂದು ಸಾಂಸ್ಕೃತಿಕವಾದಂತಹ ಮತ್ತು ಐತಿಹಾಸಿಕವಾದಂತಹ ಒಂದು ಚಿತ್ರಣ ದಾಖಲಾಗಬೇಕು ಅನ್ನೋ ಕಾರಣಕ್ಕೆ ಸುಮಾರು 2 ವರ್ಷಗಳ ಕಾಲ ಈ ಕಾದಂಬರಿಯನ್ನು ನಾನು ಆಗಾಗ್ಗೆ ಸ್ವಲ್ಪ ಬರೀತಾ ರೈಟಪ್ ಮಾಡ್ತಾ ಅದೀಗ ಸುಮಾರು 406 ಪುಟಗಳನ್ನು ಇರುವಂಥ ಒಂದು ಪುಸ್ತಕ. ಅಂತಹ ಒಂದು ಪುಸ್ತಕಕ್ಕೆ ಒಂದಷ್ಟು ಪ್ರಕಾಶಕರು ಬಂಡವಾಳ ಹಾಕ್ತಾರೆ. ಅದನ್ನು ಕೊಂಡು ಓದ್ತಕ್ಕಂಥವ್ರು ಸಹಿತ ಅಗತ್ಯ ಇದೆ. ಎಲ್ಲಕ್ಕಿಂತ ಹೆಚ್ಚಿನದಾಗಿ ನಮ್ಮ ಸ್ಥಳೀಯವಾದಂತಹ ಇತಿಹಾಸವನ್ನು, ನಮ್ಮ ಪೂರ್ವಿಕರ ಬಗ್ಗೆ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು, ಅವರ ಬದುಕನ್ನು ಅರ್ಥಕೊಳ್ಳಿಕ್ಕೆ ಈ ಪುಸ್ತಕ ಒಂದು ಸಹಾಯ ಆಗಬಲ್ಲದು. ಮತ್ತು ಈ ಜಿಲ್ಲೆಯ ಒಂದು ಅಥವಾ ನಾಡಿನ ಅಕಾಡೆಮಿಕ್ ವಲಯದವರು ಅದನ್ನು ಓದಿ ಅವರ ಅನುಭವಗಳನ್ನು ಅಥವಾ ಅಭಿಪ್ರಾಯಗಳನ್ನು ಕೂಡ ಹೇಳ್ಬೋದು ಅಂತ ಹೇಳಿ ನಾನು ಈ ಪುಸ್ತಕವನ್ನು ಬರೆದಿದ್ದೇನೆ. ಮತ್ತು ಸಂಘಟನೆ, ಕನ್ನಡದ ಸಂಘಟನೆ ಕೂಡ ನಮ್ಮದು ಸಾಹಿತ್ಯ ಸಮ್ಮೇಳನ ಮಾಡೋದು ಈ ರೀತಿ ಎಲ್ಲ. ಆದರೆ ಬರವಣಿಗೆ ಕೂಡ ಸಹಿತ ಇರಬೇಕು, ಕನ್ನಡ ಉಳಿಬೇಕು ಅಂತ ಹೇಳಿದರೆ ಅಕ್ಷರ ಸಂಸ್ಕೃತಿಯನ್ನು ಹರಡಬೇಕು ಅನ್ನೋ ದೃಷ್ಟಿಯಿಂದ ಬರವಣಿಗೆಯೂ ಸಹಿತ ನಾನು ಸದಾ ಉಳಿಸ್ಕೊಂಡಿದ್ದೀನಿ. ಅದು ಈ ಕಾದಂಬರಿಯನ್ನು ಒಂದಷ್ಟು ಲೇಖಕರು, ಹಿರಿಯ ವಿದ್ವಾಂಸರು ಓದಿ ಒಳ್ಳೆ ಕೆಲಸ ಮಾಡಿದೆಯಾ, ತೀರಾ ಐತಿಹಾಸಿಕವಾದಂತಹ ಜನಪದೀಯ ಕಾದಂಬರಿಗಳು ಬರೋದು ಕಡಿಮೆ, ಇಂಥ ಸಂದರ್ಭದಲ್ಲಿ ಇಂಥ ಒಂದು ಸಾಹಸ ಮಾಡಿದೆ ಅಂತಕ್ಕಂಥ ಅಭಿಪ್ರಾಯ ಇದೆ. ಇದು ನಾಡಿದ್ದು ಲೋಕಾರ್ಪಣೆಗೊಳ್ತಾ ಇದೆ. ತಾವೆಲ್ಲರೂ ಮಾಧ್ಯಮದ ಮೂಲಕ ಆಗಮಿಸಿ ಕಾರ್ಯಕ್ರಮಕ್ಕೂ ಬನ್ನಿ ಮತ್ತು ಮಾಧ್ಯಮದಲ್ಲಿ ವಿಶೇಷವಾಗಿ ಒಂದು ಪ್ರಚಾರವನ್ನು ನೀಡಿ ಈ ಜಿಲ್ಲೆಯಲ್ಲಿ ಒಂದು ಸಾಂಸ್ಕೃತಿಕವಾದಂತಹ ಮತ್ತು ಸಾಹಿತ್ಯಿಕವಾದಂತಹ ಒಂದು ಅಭಿರುಚಿ ಹರಡಲಿಕ್ಕೆ ನೀವೆಲ್ಲರೂ ನೆರವಾಗಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೀನಿ, ಬರ್ಮಾಡ್ಕೊಳ್ತಾ ಇದ್ದೀನಿ. ನಾಡಿದ್ದು ಎಲ್ಲರೂ ಬನ್ನಿ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಐಐಪಿ ಸಂಸ್ಥಾಪಕ ನಂಜೇಶ್ ಬೆಣ್ಣೂರು, ಸಂಚಾಲಕ ಡಿಎಂ ಮಂಜುನಾಥಸ್ವಾಮಿ, ತಾಲೂಕು ಕಸಾಪ ಮಾಜಿ ಅಧ್ಯಕ್ಷ ಎಚ್ಎಸ್ ಪುಟ್ಟಸ್ವಾಮಿ, ಜಗದೀಶ್ ಉಪಸ್ಥಿತರಿದ್ದರು.
Isiri Today, voice of democracy.